ಸ್ನೇಹಿತರೆ, ಯಾವುದೇ ದೇಶ ಅಭಿವೃದ್ಧಿ ಹೊಂದಲು ಕಾರ್ಖಾನೆಗಳು ಮತ್ತು ಪ್ರವಾಸೋದ್ಯಮ ಬಹಳ ಮುಖ್ಯ. ಜಗತ್ತಿನ ಮುಂದುವರೆದ ಬಹುತೇಕ ದೇಶಗಳು ಉತ್ತಮ ಕಾರ್ಖಾನೆಗಳು ಮತ್ತು ಉತ್ತಮ ಪ್ರವಾಸೋದ್ಯಮಗಳನ್ನು ಹೊಂದಿವೆ. ಅಲ್ಲದೆ ಕೆಲವು ದೇಶಗಳ ಮುಖ್ಯ ಆದಾಯ ಪ್ರವಾಸೋದ್ಯಮವೇ ಆಗಿದೆ. ಇಂತಹ ಸಮಯದಲ್ಲಿ ಭಾರತ ಮೂವತ್ತಕ್ಕೂ ರಾಜ್ಯಗಳನ್ನು ಹೊಂದಿರುವ, ನೂರಾರು ಬಗೆಯ ಭಾಷೆಗಳು, ಸಾವಿರಾರು ಬಗೆಯ ಜೀವನ ಪದ್ಧತಿಯನ್ನು ಹೊಂದಿರುವ, ಬಗೆ ಬಗೆಯ ಜನರನ್ನು ಹೊಂದಿರುವ ದೇಶ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಅದೆಷ್ಟು ಬಗೆಯ ಪ್ರಕೃತಿಯ ಸುಂದರತೆಯನ್ನು ಹೊಂದಿರುವ ದೇಶ. ಇಲ್ಲಿಯ ಸುಂದರ ಪ್ರಕೃತಿಯ ತಾಣಗಳು ಲಕ್ಷಾಂತರ ವಿದೇಶಿಗರನ್ನು ಪ್ರತಿವರ್ಷ ಭಾರತಕ್ಕೆ ಭೇಟಿ ನೀಡುವಂತೆ ಮಾಡಿವೆ. ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಪ್ರತಿವರ್ಷ ಲಕ್ಷಾಂತರ ಪ್ರವಾಸಿಗರು ಭಾರತಕ್ಕೆ ಭೇಟಿ ನೀಡುತ್ತಾರೆ. ಅದರಲ್ಲಿಯೂ ಇಸ್ರೇಲ್ ಪ್ರಜೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತಕ್ಕೆ ಭೇಟಿ ನೀಡುತ್ತಾರೆ. ಕಾರಣ ಭಾರತ ಮತ್ತು ಇಸ್ರೇಲ್ನ ಉತ್ತಮ ಸಂಬಂಧ. ಸ್ನೇಹಿತರೆ, ಭಾರತ ಮತ್ತು ಇಸ್ರೇಲ್ ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಿಂದಲೂ ಭಾರತ ಮತ್ತು ಇಸ್ರೇಲ್ ಬಹಳ ಉತ್ತಮ ಸಂಬಂಧಗಳನ್ನು ಹೊಂದಿವೆ. ಇಸ್ರೇಲ್ ಮತ್ತು ಭಾರತೀಯ ಪ್ರಜೆಗಳು ಸಹ ಎರಡು ದೇಶಗಳ ಬಗ್ಗೆ ಉತ್ತಮ ಅಭಿಪ್ರಾಯ ಮತ್ತು ಪ್ರೀತಿಯನ್ನು ಹೊಂದಿದ್ದಾರೆ. ಬಹುತೇಕ ಇಸ್ರೇಲಿ ಪ್ರಜೆಗಳು ತಮ್ಮ ತಮ್ಮ ರಜಾ ಅವಧಿಯಲ್ಲಿ ಭಾರತಕ್ಕೆ ಪ್ರವಾಸ ಹೋಗಲು ಬಯಸುತ್ತಾರೆ. ಕಾರಣ ಭಾರತದ ಸಾಂಸ್ಕೃತಿಕತೆ ಮತ್ತು ಭಾರತದ ಪ್ರವಾಸಿ ತಾಣಗಳು. ಹತ್ತಾರು ವರ್ಷಗಳಿಂದ ಇಸ್ರೇಲ್ ಪ್ರಜೆಗಳು ಬಹಳ ಸುಲಲಿತವಾಗಿ ಯಾವುದೇ ಭಯವಿಲ್ಲದೆ ಭಾರತಕ್ಕೆ ಪ್ರವಾಸ ಮಾಡುತ್ತಿದ್ದರು. ಕಾರಣ ಭಾರತ ಸುರಕ್ಷಿತ ಎಂಬ ಭಾವನೆ ಇತ್ತು. ಆದರೆ ಕಳೆದ ಒಂದು ದಿನದ ಹಿಂದೆ ರಾಜ್ಯದ ವಿಶ್ವಪ್ರಸಿದ್ಧ ತಾಣವಾದ ಹಂಪಿಯಲ್ಲಿ ಸಂಜೆಯ ಸಮಯ ಸುಮಾರು ಐದು ಗಂಟೆಯ ಹೊತ್ತಿಗೆ ಇಪ್ಪತ್ತೊಂಬತ್ತು ವರ್ಷದ ಮಹಿಳಾ ಪ್ರವಾಸಿಯ ಮೇಲೆ ಅತ್ಯಾಚಾರವೆಸಗಲಾಗಿದೆ. ಸ್ನೇಹಿತರೆ, ವಿಶ್ವಪ್ರಸಿದ್ಧ hampi ವಿಜಯನಗರದ ಅರಸರು ಆಳಿದ ಕೋಟೆ hampi ಕಲ್ಲಿನ ಕೋಟೆ ವಿಶ್ವಪ್ರಸಿದ್ಧ. ಒಂದು ಕಾಲದಲ್ಲಿ ಬಹಳ ಅಭಿವೃದ್ಧಿ ಹೊಂದಿದ್ದ hampi ಸ್ವತಂತ್ರ ನಂತರ ಬಂದಂತಹ ಸರ್ಕಾರಗಳ ಬೇಜವಾಬ್ದಾರಿಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾಯಿತು. ಕಾರಣ hampi ಹಾಳು hampi ಎಂದು ಹೆಸರಾಯಿತು. ದಿನಕಳೆದ ಹಾಗೆ ಸ್ಥಳೀಯ ಪ್ರವಾಸಿಗರ ಸಂಖ್ಯೆಯೂ ಸಹ ಹಂಪಿಗೆ ಕಮ್ಮಿ ಆಯಿತು. ವಿದೇಶಿ ಪ್ರವಾಸಿಗರು ಹಂಪಿಯ ಕೋಟೆಯ ಅಲ್ಲಿನ ಕಲ್ಲಿನ ಕೆತ್ತನೆಗಳನ್ನು ವೀಕ್ಷಿಸಲು ಭೇಟಿ ನೀಡುತ್ತಿದ್ದರು. ಹೀಗಿರುವಾಗ ಓರ್ವ ಇಸ್ರೇಲಿ ಮಹಿಳಾ ಪ್ರವಾಸಿ, ಓರ್ವ ಅಮೆರಿಕಾ ಪ್ರವಾಸಿಗ ಮತ್ತು ಮೂರು ಜನ ಸ್ಥಳೀಯ ಪ್ರವಾಸಿಗರ ಜೊತೆಗೆ hampi ವೀಕ್ಷಣೆಗೆ ತೆರಳಿರುತ್ತಾರೆ. ಹಂಪಿಯನ್ನು ನೋಡಿ ಪ್ರವಾಸಿಗರ ತಂಡ ಅಲ್ಲಿಯೇ ರಸ್ತೆಯ ಬದಿಯಲ್ಲಿ ಇದ್ದಂತಹ ಕೆರೆಯ ಬಳಿ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ ಸಮಯದಲ್ಲಿ ಬೈಕ್ನಲ್ಲಿ ಬಂದಂತಹ ಮೂವರು ಆರೋಪಿಗಳು ತಮ್ಮ ಬೈಕ್ಗೆ ಪೆಟ್ರೋಲ್ ತುಂಬಿಸಲು ಹಣವನ್ನು ಕೇಳುತ್ತಾರೆ. ಆದರೆ ಪ್ರವಾಸಿಗರ ತಂಡ ಹಣವನ್ನು ನೀಡಲು ನಿರಾಕರಿಸುತ್ತಾರೆ. ನಂತರ ಪ್ರವಾಸಿಗರಿಗೂ ಮತ್ತು ದುಷ್ಕರ್ಮಿಗಳಿಗೂ ವಾದ ಪ್ರತಿವಾದಗಳು ನಡೆದು ದುಷ್ಕರ್ಮಿಗಳು ಪುರುಷ ಪ್ರವಾಸಿಗರ ಮೇಲೆ ಕಲ್ಲನ್ನು ಬೀಸಲು ಶುರು ಮಾಡುತ್ತಾರೆ ಮತ್ತು ಅದರಿಂದ ಪಾರಾಗಲು ಮೂರು ಜನ ಪ್ರವಾಸಿಗರು ಕೆರೆಗೆ ಹಾರುತ್ತಾರೆ. ಅದರಲ್ಲಿ ಇಬ್ಬರು ಪ್ರವಾಸಿಗರು ನದಿಯಿಂದ ಈಜಿ ಪಾರಾಗುತ್ತಾರೆ. ಆದರೆ ಒಡಿಶಾ ಮೂಲದ ಓರ್ವ ಪ್ರವಾಸಿಗ ಈಜಲಾಗದೆ ನದಿಯಲ್ಲೇ ಮುಳುಗಿ ಸಾವನ್ನಪ್ಪುತ್ತಾನೆ. ನಂತರ ಇಬ್ಬರು ಮಹಿಳೆಯರ ಮೇಲೆ ದೈಹಿಕವಾಗಿ ಅತ್ಯಾಚಾರವೆಸಗುತ್ತಾರೆ. ಅದರಲ್ಲಿ ಓರ್ವ ಇಸ್ರೇಲ್ ಮಹಿಳಾ ಪ್ರಜೆ ಸೇರಿದ್ದಾರೆ.